ಕಳಸದಿಂದ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾಗ ಸಿಗುತ್ತೆ ಈ ಗಣಪತಿ ಟೆಂಪಲ್.
ಫ್ರೆಂಡ್ಸ್, ನಾನಿವತ್ತು ಯಾವ ಪ್ಲೇಸಿಗೆ ಬಂದಿದ್ದೀನಿ ನೋಡ್ಬೋದು. ಇಲ್ಲಿ ಲವ್ ಮ್ಯಾಕ್ಟೆಲ್ ಮೂವಿ ಶೂಟಿಂಗ್ ನಡೆದಿದ್ದು, ಮತ್ತು ಉಪಾಧ್ಯಕ್ಷ ಮೂವಿ ಶೂಟಿಂಗ್, ಸಾಂಗ್ ಶೂಟಿಂಗ್, ನಿನಗೆ ನಾನು ನನಗೆ ನೀನು ಸಾಂಗ್ ಶೂಟಿಂಗ್ ನಡೆದಿದ್ದ ಪ್ಲೇಸ್ ಇದು. ನೋಡ್ಬೋದು, ಎಷ್ಟೊಂದು ಫೋಟೋ ಶೂಟ್ ನಡೀತಾ ಇದೆ ನೋಡ್ಬೋದು ಇಲ್ಲಿ. ಡಿಸೈನ್ ಫೋಟೋ ಶೂಟ್ ಎಲ್ಲ ನೋಡ್ಬೋದು ನೀವು. ನೋಡಿ, ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಫಾಗ್ ಎಲ್ಲ ಕಾಣ್ತಾ ಇದೆ. ನೇಚರ್ ಅಂತೂ ಬ್ಯೂಟಿಫುಲ್ ನೇಚರ್. ನೋಡಿ, ಯಾವ ಥರ ಫೋಟೋ ಶೂಟಿಂಗ್ಗಳೆಲ್ಲ, ಡಿಸೈನ್ ಫೋಟೋ ಶೂಟಿಂಗ್ ಎಲ್ಲ ನೋಡ್ಬೋದು ಇಲ್ಲಿ.
ಗಣೇಶನ ದರ್ಶನ ಮಾಡೋಣ ಅಂತ ಮೇಲೆ ಹೊರಟಿದ್ದೀನಿ. ಈಗ ಮಳೆ ಬರ್ತೈತೆ ಜೋರಾಗಿ.
ನೋಡ್ಬೋದು, ಮಳೆ ಬರ್ತಾ ಇದೆ. ವಾವ್.
ಮಳೆಯಲ್ಲಿ ನೇಚರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.